ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಗೃಹಲಕ್ಷ್ಮಿ ಯೋಜನೆ ಹನ್ನೆರಡು ಆ್ಯಂಡ್ ಹದಿಮೂರನೇ ಕಂತು ಹಣ. ಇಲ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆನೇ ಕೇಳ್ತಿರುವಂಥದ್ದು, ನಮಗೆ ಹಣ ಬಂದಿಲ್ಲ ಸರ್, ನಮ್ಗೆ ಹಣ ಬಂದಿಲ್ಲ. ಈ ಹನ್ನೊಂದು ಜಿಲ್ಲೆಗೆ ಹಣ ಜಮಾ ಆಗ್ತಾ ಇರುವಂಥದ್ದು ಯಾವ್ಯಾವ ಜಿಲ್ಲೆಗಂತ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಇವತ್ತಿನೊಂದು ವಿಡಿಯೋದಲ್ಲಿ. ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡ್ಕೊಳ್ಳಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಬೋದು ನೀವು. ಅದೇ ರೀತಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ಅದಕ್ಕೆ ಇಲ್ಲಿ ನೀವು ಕೆಲವರು ಯಾರು ಕೂಡ ಕೆಲವರು ಸಬ್ಸ್ಕ್ರೈಬನ್ನು ಆಗ್ತಾ ಇಲ್ಲ, ಹಾಗಾಗಿ ಪ್ರತಿಯೊಬ್ಬರು ಕೂಡ ನಿಮಗೆ ಸಬ್ಸ್ಕ್ರೈಬ್ ಆಗಲಿಕ್ಕೆ ಗೊತ್ತಾಗಲಿಲ್ಲ ಅಂತ ಅಂದರೆ ದಯವಿಟ್ಟು ಎಲ್ಲರೂ ಕೂಡ ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ಅದೇ ರೀತಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಯಾಕಪ್ಪ ಅಂತಂದರೆ ಇಲ್ಲಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆದರೆ ನಮ್ಗೆ ಖಂಡಿತವಾಗ್ಲೂ ಒಂದು ಏನು ಖುಷಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಆ್ಯಂಡ್ ಹದಿಮೂರನೇ ಕಂತು ಅಟ್ ಪ್ರೆಸೆಂಟ್ ಆಗಿ ನಿಮಗೆ ಇವಾಗ ಇವಾಗ ನಡೀತಿರುವಂಥದ್ದು ನಿಮಗೆ ಇಲ್ಲಿ ಹನ್ನೆರಡರಿಂದ ಹದಿಮೂರನೇ ಕಂತು. ಕೆಲವ್ರಿಗೆ ಹನ್ನೆರಡನೇ ಕಂತು ಬಂದಿಲ್ಲ, ಕೆಲವ್ರಿಗೆ ಹದಿಮೂರನೇ ಕಂತು ಬಂದಿಲ್ಲ. ಡೈರೆಕ್ಟಾಗಿ ನಾನು ನಾನು ನಿಮಗೆ ಟಾಪಿಕ್ಗೆ ಬಂದ್ಬಿಡ್ತೀನಿ. ನಾನು ನಿಮಗೆ ಜಾಸ್ತಿ ವಿಡಿಯೋವನ್ನು ಲೆಂತ್ ಮಾಡ್ಲಿಕ್ಕೆ ಹೋಗಲ್ಲ, ವಿಡಿಯೋವನ್ನು ಜಾಸ್ತಿ ಎಳಿಲಿಕ್ಕೆ ಹೋಗಲ್ಲ. ಯಾಕಪ್ಪ ಅಂತಂದರೆ ನಾನು ನಿಮಗೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಸ್ನೇಹಿತರೆ. ಇಲ್ಲಿ ಕೆಲವರಿಗೆ ಹಣ ಬರ್ತಾ ಇಲ್ಲ, ಹನ್ನೆರಡು ಮತ್ತು ಹದಿಮೂರನೇ ಕಂತು, ಕೆಲವರಿಗೆ ಹನ್ನೊಂದನೇ ಕಂತು ಬಂದಿಲ್ಲ. ಆದರೆ ಇಲ್ಲಿ ಆಲ್ಮೋಸ್ಟ್ ನಾವು ನಿಮಗೆ ತಗೊಳ್ಳೋದಾದರೆ ಹನ್ನೆರಡರಿಂದ ಹದಿಮೂರನೇ ಕಂತು ಬಂದಿಲ್ಲ. ಯಾವಾಗ ಬರುತ್ತೆ? ಇಲ್ಲಿ ಪ್ರತಿ ಒಬ್ಬರು ಕೂಡ ಎಲ್ಲರ ಒಂದು ಕ್ವಶನ್ ಇರುವಂಥದ್ದು ಇದೆ, ನಮ್ಗೆ ಹಣ ಬಂದಿಲ್ಲ ಸರ್, ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಹೇಳಿ. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ನಮ್ಗೆ ಬರ್ತಾನೆ ಇಲ್ಲ. ಇಲ್ಲಿ ಆಲ್ಮೋಸ್ಟ್ ಇವಾಗ ಸರ್ಕಾರದಿಂದ ನಿಂತೇ ಹೋಗಿರುವಂಥದ್ದು, ನಮ್ಗೆ ಹಣನೇ ಬರ್ತಾ ಇಲ್ಲ, ನಿಂತು ಹೋಗಿರುವಂಥದ್ದು. ಯಾವಾಗ ಬರುತ್ತೆ ಹೇಳಿ. ಇಲ್ಲಿ ಪ್ರತಿಯೊಬ್ಬರು ಕೂಡ ಇದನ್ನೇ ಕೇಳ್ತಿರುವಂಥದ್ದು. ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ನಿಮ್ಗೆ ಯಾಕೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ, ಮಿನಿಮಮ್ ಆಗಿ ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇಲ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ, ಎಲ್ಲರೂ ಕೂಡ, ಅವ್ರಿವ್ರಂತಲ್ಲ, ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಇದನ್ನೇ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಯೋಜನೆಯಿಂದ ನಯಾ ಪೈಸಾ ಕೂಡ ಬಂದಿಲ್ಲ, ಇವಾಗ ಎರಡು ಮೂರು ತಿಂಗಳಾಯ್ತು ನಮಗೆ ಒಂದು ರೂಪಾಯಿ ಕೂಡ ಬಂದಿಲ್ಲ, ಏನು ಮಾಡಬೇಕು? ಸ್ನೇಹಿತರೆ, ನಾನು ನಿಮಗೆ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ, ನಿಮಗೆ ಸರ್ಕಾರದಿಂದ ಡಿ ಬಿ ಟಿ ಮುಖಾಂತರ ಹಣ ಬರ್ತಾ ಇಲ್ಲ, ಹೌದು. ಆದರೆ ನೀವಿಲ್ಲಿ ಇ ಕೆ ವೈ ಸಿಯನ್ನು ಮಾಡ್ಕೊಳ್ಳಿ ಎಲ್ಲರೂ ಕೂಡ. ನಿಮ್ಮ ಒಂದು ಮೊಬೈಲ್ ನಂಬರ್ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಅಂತಂದರೆ ನಿಮ್ಮೊಂದು ಮೊಬೈಲ್ ನಂಬರ್ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡ್ಕೊಳ್ಳಿ. ನಾನು ನಿಮಗೆ ಫೇಕ್ ಮಾಹಿತಿಯನ್ನು ಯಾವತ್ತೂ ಕೊಡೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಫೇಕ್ ಮಾಹಿತಿ ಕೊಟ್ಟರೆ ನಿಮಗೆ ನಿಮಗೆ ವಿಡಿಯೋ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಫೇಕ್ ಮಾಹಿತಿಯನ್ನು ನಾನು ನಿಮಗೆ ಕೊಡೋದಿಲ್ಲ. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹನ್ನೆರಡು ಆ್ಯಂಡ್ ಹದಿಮೂರನೇ ಕಂತು ಹನ್ನೊಂದು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು ಹಣ. ಇದು ಪಕ್ಕಾ ಮಾಹಿತಿ ಸ್ನೇಹಿತರೆ. ಹಾಗಾದ್ರೆ ಯಾವ ಜಿಲ್ಲೆ ಅಂತ ಫಸ್ಟ್ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮ್ಗೆ ಅದಕ್ಕೆ ಹೇಳ್ತಿರುವಂಥದ್ದು ಈ ಎಲ್ಲ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಗಳಿಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನೊಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಮೇಯ್ನ್ ಆಗಿ ಹಾಗಾದ್ರೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಕೇವಲ ಎರಡರಿಂದ ಮೂರು ನಿಮಿಷದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಫಸ್ಟ್ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಜಿಲ್ಲೆ, ಒಟ್ಟು ಇಲ್ಲಿ ಹನ್ನೊಂದು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಹಣ ನಿಮಗೆ ಹನ್ನೊಂದು ಜಿಲ್ಲೆಗಳಿಗೆ ಇಲ್ಲಿ ಜಮಾ ಆಗ್ತಿರುವಂಥದ್ದು. ಆಲ್ರೆಡಿ ಇಲ್ಲಿ ಇಲ್ಲಿ ಸರ್ಕಾರ ಹೇಳಿಬಿಟ್ಟಿರುವಂಥದ್ದು. ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಒಟ್ಟು ಹನ್ನೊಂದು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಯಾವ ಜಿಲ್ಲೆಗಳಿಗೆ ಹಾಗಾದ್ರೆ ಹಣ ಬರುತ್ತೆ? ಸ್ನೇಹಿತರೆ, ನಾನು ನಿಮಗೆ ಒಂದು ವಿಷಯವನ್ನ ತಿಳಿಸ್ಕೊಡ್ತೀನಿ. ಇಲ್ಲಿ ತುಂಬಾ ಅಂದ್ರೆ ತುಂಬಾ ಜನರಿಗೆ ಹಣ ಬರ್ತಾ ಇಲ್ಲ, ಹೌದು ಸ್ನೇಹಿತರೆ. ಆದ್ರೆ ಇಲ್ಲಿ ಸರ್ಕಾರದ ಹತ್ರ ಮೇಯ್ನ್ ಇಲ್ಲಿ ಮೇಯ್ನ್ಲಿ ಹಣ ಇಲ್ಲ. ಇದು ಒಂದು ದೊಡ್ಡ ವಿಷಯ ಆಗ್ತಾ ಇರುವಂಥದ್ದು. ಇವಾಗ ಇಲ್ಲಿ ಸರ್ಕಾರದ ಹತ್ರ ಹಣ ಇಲ್ಲ ಸ್ನೇಹಿತರೆ. ಹಾಗಾದ್ರೆ ಇಲ್ಲಿ ಹಣ ಯಾಕಿಲ್ಲ ಅಂತಂದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಹಾಕಿರುವಂಥದ್ದು ಮತ್ತೆ ಕೆಲವು ಒಂದು ಯೋಜನೆಗಳ ಏನು ಗ್ಯಾರಂಟಿ ಯೋಜನೆಗಳಿಂದನೇ ಇಲ್ಲಿ ಸರ್ಕಾರ ಇವಾಗ ಆಲ್ಮೋಸ್ಟ್ ಇಲ್ಲಿ ಹಣವನ್ನ ಜಾಸ್ತಿ ಸ್ಪೆಂಟ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಹಾಗಾದ್ರೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಫಸ್ಟ್ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಇಲ್ಲಿ ನಿಮಗೆ ಚಿಕ್ಕಮಗಳೂರು ಜಿಲ್ಲೆಗೆ ಹಣ ಬರುತ್ತೆ. ಏನು ಮೊದಲನೇದಾಗಿ ಚಿಕ್ಕಮಗಳೂರು ಜಿಲ್ಲೆಗೆ ಹಣ ಬರುತ್ತೆ. ಇದಾದ ಮೇಲೆ ನಿಮಗೆ ರಾ ಏನು ರಾಯಚೂರು ಜಿಲ್ಲೆಗೆ ಹಣ ಬರುತ್ತೆ. ಇದಾದ ಮೇಲೆ ನಿಮಗೆ ಇಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಹಣ ಬರುತ್ತೆ. ಒಟ್ಟು ಇಲ್ಲಿ ಮೂರು ಜಿಲ್ಲೆ ಆಯಿತು. ಆಲ್ಮೋಸ್ಟ್ ಇಲ್ಲಿ ಹನ್ನೊಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಇನ್ನೂ ಆಲ್ಮೋಸ್ಟ್ ಇಲ್ಲಿ ಎಂಟು ಜಿಲ್ಲೆಗಳಿರುವಂಥದ್ದು. ತುಮಕೂರು ಜಿಲ್ಲೆಗೆ ಹಣ ಬರುತ್ತೆ ಸ್ನೇಹಿತರೆ, ಮೈಸೂರು ಜಿಲ್ಲೆಗೆ ಹಣ ಬರುತ್ತೆ ಸ್ನೇಹಿತರೆ, ರಾಮನಗರ ಜಿಲ್ಲೆಗೆ ಹಣ ಬರುತ್ತೆ ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಗೆ ಹಣ ಬರುತ್ತೆ ಸ್ನೇಹಿತರೆ, ಯಾದಗಿರಿಗೆ ಬರುತ್ತೆ, ಚಿತ್ರದುರ್ಗಕ್ಕೆ ಬರುತ್ತೆ, ಬಳ್ಳಾರಿಗೆ ಬರುತ್ತೆ, ಕೋಲಾರಕ್ಕೆ ಬರುತ್ತೆ, ಉಡುಪಿಗೆ ಬರುತ್ತೆ, ಚಾಮರಾಜನಗರಕ್ಕೆ ಬರುತ್ತೆ ಸ್ನೇಹಿತರೆ. ಇಷ್ಟು ಜಿಲ್ಲೆಗಳಿಗೆ ನಿಮಗೆ ಇಲ್ಲಿ ಹಣ ಬರುತ್ತೆ. ಇಲ್ಲಿ ನೀವು ಯಾರು ಕೂಡ ವರಿ ಮಾಡ್ಕೊಳ್ಳುವಂಥದ್ದು ಅಂತಂದ್ರೆ ಯಾರು ಕೂಡ ತಲೆ ಬಿಸಿ ಮಾಡುವಂಥ ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ಬೋದು, ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಇನ್ಯಾವಾಗ ಬರುತ್ತೆ, ಇನ್ಯಾವಾಗ ಬರುತ್ತೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಇದನ್ನೇ. ಸರ್, ನೀವು ಮೊದಲು ಹೇಳಿ ನಮಗೆ ಯಾವಾಗ ಹಣ ಬರುತ್ತೆ. ಇಲ್ಲಿ ಎರಡರಿಂದ ಮೂರು ತಿಂಗಳಿಂದ ನಮ್ಗೆ ಹಣ ಬಂದಿಲ್ಲ, ಏನ್ ಮಾಡ್ತಾ ಇದೆ ಸರ್ಕಾರ, ಹಣನೇ ಬರ್ತಾ ಇಲ್ಲ ನಮಗೆ ಅಂತ ಹೇಳ್ತಿರುವಂಥದ್ದು. ಹಾಗಾಗಿ ನಾನು ನಿಮಗೆ ಹೇಳೋದಾದ್ರೆ ಮೇಯ್ನ್ಲಿ ಎಲ್ಲರೂ ಕೂಡ ಪೇಷನ್ಸಿಂದ ಕಾಯಬೇಕು. ಇಲ್ಲಿ ಮತ್ತು ಇಲ್ಲಿ ಕೆಲವರು ಏನು ಮಾಡ್ತಿದ್ರಪ್ಪ ಅಂತಂದ್ರೆ ಫೇಕ್ ಅರ್ಜಿಯನ್ನ ಹಾಕ್ತಾ ಇದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಫೇಕ್ ಅರ್ಜಿಯನ್ನ ಹಾಕ್ತಾ ಇದ್ದಾರೆ. ಇದು ಮೊಟ್ಟ ಮೊದಲ ಒಂದು ಬಿಗ್ಗೆಸ್ಟ್ ಆದ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಯಾಕಪ್ಪ ಅಂತ ಅಂದ್ರೆ ಸ್ನೇಹಿತರೆ, ಇಲ್ಲಿ ಏನೋ ನಿಮ್ಗೆ ಇಲ್ಲಿ ಫೇಕ್ ಅರ್ಜಿಯನ್ನ ಯಾಕೆ ಹಾಕ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆಗೆ? ಮೇಯ್ನ್ಲಿ ನಾವು ನಿಮಗೆ ಹೇಳೋದಾದ್ರೆ ಇಲ್ಲಿ ಫೇಕ್ ಅರ್ಜಿಯನ್ನ ಆಲ್ಮೋಸ್ಟ್ ಯಾಕೆ ಹಾಕ್ತಾರೆ ಇದನ್ನ ಹೇಳ್ತೀನಿ ನಾನು ನಿಮಗೆ. ಫೇಕ್ ಅರ್ಜಿಯನ್ನ ಯಾಕೆ ಹಾಕ್ತಾರಪ್ಪ ಅಂತಂದ್ರೆ ಇಲ್ಲಿ ಮೇಯ್ನ್ಲಿ ಇಲ್ಲಿ ನಿಮಗೆ ಕರೆಕ್ಟಾದ ಒಂದು ಮಾಹಿತಿಯನ್ನು ಕೊಡೋದಾದ್ರೆ ಫೇಕ್ ಅರ್ಜಿಯನ್ನ ಇಲ್ಲಿ ಅದರಿಂದ ಏನು ಮಾಡ್ತಾರಪ್ಪ ಅಂತ ನೀವು ಕೇಳ್ಬೋದು. ಫೇಕ್ ಅರ್ಜಿಯನ್ನು ಹಾಕಿಬಿಟ್ಟು ಎರಡೆರಡು ಸಾವಿರ ರೂಪಾಯಿನ ಪಡ್ಕೊಳ್ತಾರೆ ಸ್ನೇಹಿತರೆ. ಇಲ್ಲಿ ನಾಲ್ಕರಿಂದ ಐದು ಫೇಕ್ ಅರ್ಜಿಯನ್ನು ಹಾಕಿದ್ದಾರೆ ಅಂತ ಇಟ್ಕೊಳ್ಳಿ, ತಿಂಗಳಿಗೆ ಹತ್ತು ಸಾವಿರದ ಮೇಲೆ ಬರುತ್ತೆ ಸ್ನೇಹಿತರೆ. ಅದು ಫೇಕ್ ಅರ್ಜಿ ಹಾಕಿದವರಿಗೆ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ, ಅವರಿಗೆ ಇದರಲ್ಲಿ ತುಂಬ ಲಾಭ ಇರುವಂಥದ್ದು. ಹಾಗಾಗಿ ಅವರು ಫೇಕ್ ಅರ್ಜಿಯನ್ನು ಹಾಕ್ತಾರೆ. ಆ ಫೇಕ್ ಅರ್ಜಿಯನ್ನು ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲಿ ರಾಜ್ಯ ಸರ್ಕಾರ ಚೆಕ್ ಮಾಡುವಾಗ ನಿಮಗೆ ಗೊತ್ತಿರಬಹುದು ಅಥವಾ ಕೆಲವರಿಗೆ ಗೊತ್ತಿರೋದಿಲ್ಲ. ಇಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ, ನಮ್ಮ ಕರ್ನಾಟಕ ಸರ್ಕಾರ ಏನ್ ಮಾಡುತ್ತಪ್ಪ ಅಂತಂದ್ರೆ ಕ್ರಾಸ್ ಚೆಕ್ ಅನ್ನ ಮಾಡುತ್ತೆ. ಕ್ರಾಸ್ ಚೆಕ್ ಅಂತಂದ್ರೆ ನೀವು ಏನಂತ ಕೇಳ್ಬೋದು. ಕ್ರಾಸ್ ಚೆಕ್ ಕ್ರಾಸ್ ಚೆಕ್ ಅಂತಂದ್ರೆ ಇಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ತೀರಾ. ಆ ಅರ್ಜಿಯನ್ನ ಹಾಕುವಾಗ ನಿಮ್ಗೆ ಇಲ್ಲಿ ಒಂದು ವಿಷಯವನ್ನ ನೆನಪಲ್ಲಿ ಇಟ್ಕೊಳ್ಳಿ. ಅರ್ಜಿ ಹಾಕುವಾಗ ನಿಮ್ಗೆ ಇಲ್ಲಿ ಮೇನ್ಲಿ ನಿಮ್ಗೆ ಇಲ್ಲಿ ಬಂದ್ಬಿಟ್ಟು ಕ್ರಾಸ್ ಚೆಕ್ ಅನ್ನ ಮಾಡ್ತಾರೆ. ನೀವು ಅರ್ಜಿ ಹಾಕಿದವರು ಏನು ಫೇಕ್ ಇದ್ದೀರಾ ಅಥವಾ ಕರೆಕ್ಟ್ ಆಗಿದ್ದೀರಾ, ಅಥವಾ ಕೆಲವರು ಇವಾಗ ಫೇಕ್ ಅರ್ಜಿಯನ್ನು ಹಾಕ್ತಾರೆ. ಹಾಗಾಗಿ ಇಲ್ಲಿ ಕ್ರಾಸ್ ಚೆಕ್ ಮಾಡಿ ನಿಮ್ಮ ಒಂದು ಅಡ್ರೆಸ್ ಅನ್ನ ಚೆಕ್ ಮಾಡಿಬಿಟ್ಟು, ಡೀಟೇಲ್ಸ್ ಅನ್ನ ಚೆಕ್ ಮಾಡಿಬಿಟ್ಟು, ಎಲ್ಲವನ್ನ ಚೆಕ್ ಮಾಡಿಬಿಟ್ಟು ನಿಮಗೆ ಆಲ್ಮೋಸ್ಟ್ ಒಂದು ನಿಮಗೆ ಖಂಡಿತವಾಗ್ಲೂ ನಿಮಗೆ ಅದರಿಂದ ನಿಮಗೆ ನಿಮಗೆ ಅಲ್ಲಿ ಚೆಕ್ ಅಂದರೆ ಕ್ರಾಸ್ ಚೆಕ್ ಮಾಡಿಬಿಟ್ಟೆ ನಿಮಗೆ ಇಲ್ಲಿ ನಿಮಗೆ ಹಣ ಕೊಡುವಂಥದ್ದು. ಅಂತಂದರೆ ಎರಡೆರಡು ಸಾವಿರ ರೂಪಾಯಿನ ತಿಂಗಳು ನಿಮ್ಗೆ ಹಾಕುವಂಥದ್ದು. ಇದು ಕೆಲವರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇ ಇರ್ಬೋದು. ಆದರೆ ಇಲ್ಲಿ ಹಣ ಹಾಕುವಾಗ ಎರಡೆರಡು ಸಾವಿರ ರೂಪಾಯಿ ಹಣ ಹಾಕುವಾಗ ಮೇಯ್ನ್ಲಿ ಬಂದ್ಬಿಟ್ಟು ಯಾರು ಇಲ್ಲಿ ಹಣ ಪಡ್ಕೊಳ್ತಿದ್ದಾರೆ ಅವರಿಗೆ ಇಲ್ಲಿ ಎಫೆಕ್ಟ್ ಆಗ್ತಾ ಇರುವಂಥದ್ದು. ಏನಪ್ಪ ಅಂತಂದರೆ ಇಲ್ಲಿ ಕೆಲವರು ಫೇಕ್ ಏನು ಅಪ್ಲಿಕೇಶನನ್ನು ಹಾಕ್ತಿದ್ದಾರೆ ಅಂತ ನಾನು ಹೇಳಿದೆ. ಅಂದ್ ಅಂದರೆ ನೀವು ಅದನ್ನ ಕೇಳ್ಬೋದು, ಯಾಕೆ ನಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಹಣ ಬರಲಿಕ್ಕೆ ಅಂತ. ಇಲ್ಲಿ ಕೆಲವರು ಫೇಕ್ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ಆದರೆ ಇಲ್ಲಿ ಮೇಯ್ನ್ಲಿ ಪ್ರಾಬ್ಲಮ್ ಆಗುವಂಥದ್ದು ಫೇಕ್ ಅಪ್ಲಿಕೇಶನ್ ಹಾಕುವವರಿಂದಾನೇ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಫೇಕ್ ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಇಲ್ಲಿ ನೀವು ಸರ್ಕಾರ ಕ್ರಾಸ್ ಚೆಕ್ ಮಾಡುವಾಗ ಕೆಲವೊಂದು ಫೇಕ್ ಅಪ್ಲಿಕೇಶನ್ ಸಿಕ್ಕಿದಾಗ ಇಲ್ಲಿ ನಿಮಗೆ ಎಲ್ಲರೂ ಫೇಕ್ ಅಪ್ಲಿಕೇಶನನ್ನು ಹಾಕಿರಬಹುದು ಅಂತ ನಿಮಗೆ ಅಲ್ಲಿ ಅವರು ಏನು ಅಲ್ಲಿ ನಿಮಗೆ ಆ ಫೇಕ್ ಅಪ್ಲಿಕೇಶನ್ ಎಲ್ಲ ತೆಗೆದ್ಬಿಟ್ಟು ನಿಮಗೆ ಅಲ್ಲಿ ಕರೆಕ್ಟಾಗಿ ಚೆಕ್ ಮಾಡಿ ಹಣ ಹಾಕಬೇಕಾಗ್ತದೆ. ಯಾಕಪ್ಪ ಅಂತಂದರೆ ಫೇಕ್ ಫೇಕ್ ಅಪ್ಲಿಕೇಶನ್ಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ಅರ್ಥ ಆಯ್ತಾ? ಫೇಕ್ ಅಪ್ ಫೇಕ್ ಫೇಕ್ ಅಪ್ಲಿಕೇಶನ್ಗೆ ಹಾಕೋ ಹಣ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮಗೆ ಕರೆಕ್ಟಾಗಿ ಒಂದು ಪ್ರೊಫೈಲ್ ಕರೆಕ್ಟಾಗಿದ್ರೆ ಅಂತಂದರೆ ನಿಮ್ಮೊಂದು ಫೇ ಫೇಕ್ ಇಲ್ಲದೆ ಇದ್ದರೆ ಕರೆಕ್ಟಾಗಿ ನೀವು ಅರ್ಜಿ ಹಾಕಿದರೆ ಅದಕ್ಕೆ ಹಾಕ್ಬೋದು ಹಣ. ಹಾಗಾಗಿ ಸರ್ಕಾರ ಇಲ್ಲಿ ಏನು ಇದಕ್ಕೆ ಒಂದು ಏನು ಪ್ರೊಸೀಜರನ್ನು ತಂದಿದೆ ಅಂತಂದರೆ, ಫೇಕ್ ಅಪ್ಲಿಕೇಶನ್ ಎಲ್ಲ ತೆಗೆದುಬಿಟ್ಟು ನಿಮಗೆ ಇಲ್ಲಿ ಯಾರು ಕರೆಕ್ಟಾಗಿ ಅಪ್ಲಿಕೇಶನನ್ನು ಹಾಕಿದ್ದೀರ, ಅರ್ಜಿಯನ್ನು ಹಾಕಿದ್ದೀರ, ಅವರಿಗೆ ಮಾತ್ರ ಹಣ ನೀಡಲಾಗ್ತಾ ಇರುವಂಥದ್ದು. ಇದೊಂದು ಭರ್ಜರಿಯಾದ ಒಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇಲ್ಲಿ ಯಾರು ಯಾರು ಇಲ್ಲಿ ಫೇಕ್ ಅಪ್ಲಿಕೇಶನ್ ಹಾಕಿದ್ದಾರೆ ಅವ್ರನ್ನ ಒಂದು ಏನು ಅವ್ರು ಹೇಗೆ ಒಂದು ಫೇಕ್ ಅಪ್ಲಿಕೇಶನನ್ನು ಹಾಕಿದ್ದಾರೆ ಇದನ್ನೆಲ್ಲ ಚೆಕ್ ಮಾಡಿಬಿಟ್ಟು ನಿಮಗೆ ಇಲ್ಲಿ ಹಣ ಹಾಕುವಂಥದ್ದು. ಸುಮ್ಮ ಸುಮ್ಮನೆ ಯಾರಿಗೂ ಹಣ ಹಾಕೋದಿಲ್ಲ, ಎರಡೆರಡು ಸಾವಿರ ರೂಪಾಯಿ ಯಾರಿಗೂ ಸುಮ್ಮ ಸುಮ್ಮನೆ ಹಾಕೋದಿಲ್ಲ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ ಪ್ರತಿಯೊಬ್ಬರು ಕೂಡ. ನಿಮಗೆ ಇಲ್ಲಿ ಹಣ ಬಂದೇ ಬರುತ್ತೆ, ಏನು ಕೂಡ ವರಿಯನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಈ ರೀತಿಯಾಗಿ ನಾ ಹೇಳಿದ್ನೆಲ್ಲ, ಕ್ರಾಸ್ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಕೆಲವೊಂದು ಫೇಕ್ ಅಪ್ಲಿಕೇಶನ್ ಬಂದಿರುವಂಥದ್ದು ಇವಾಗ ಸರ್ಕಾರಕ್ಕೆ.
ಹಾಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಏನು ಇಲಾಖೆಗೆ ಒಂದು ಫೇಕ್ ಒಂದು ಅಪ್ಲಿಕೇಶನ್ ಹಾಕಿರುವಂಥದ್ದು, ಒಂದು ಒಂದು ಇದು ಬಂದಿರುವಂಥದ್ದು, ಒಂದು ಏನು ನಿಮಗೆ ಒಂದು ಒಂದು ಮಾಹಿತಿ ಬಂದಿರುವಂಥದ್ದು. ಹಾಗಾಗಿ ಸ್ವಲ್ಪ ಡಿಲೇ ಮಾಡಿರುವಂಥದ್ದು ಹಣನ ಯಾರು ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಲ್ರಿಗೂ ಕೂಡ ಇಲ್ಲಿ ಹಣ ಬರುತ್ತೆ ಸ್ನೇಹಿತರೆ. ಯಾಕಪ್ಪ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಎಲ್ರಿಗೂ ಹಣ ಬರುತ್ತಂತಂದರೆ, ಇಲ್ಲಿ ಮೇಯ್ನ್ ಆಗಿ ಪ್ರತಿಯೊಬ್ಬರು ಕೂಡ ಹಣ ಪಡ್ಕೊಳ್ಳಿಕ್ಕೆ ಎಲ್ಲರೂ ಕೂಡ ಉತ್ಸುಕರಾಗಿದ್ದೀರಾ. ಹಣ ನಮಗೆ ಬೇಕು, ಉತ್ಸಾಹದಿಂದ ಹೇಳ್ತಿದ್ರೆ ನಮ್ಗೆ ಹಣ ಬೇಕು, ನಮಗೆ ಖರ್ಚು ಮಾಡ್ಲಿಕ್ಕೆ ಹಣ ಬೇಕು, ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಸಿಕ್ಕಿದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಅದು ಹೌದು, ಎಲ್ರಿಗೂ ಕೂಡ ನಂಗೂ ಗೊತ್ತಿರುವಂಥ ವಿಷಯ ಹೌದು. ನಿಮಗೆ ಖಂಡಿತವಾಗ್ಲೂ ಹಣ ಬರಲಿ ಅಂತ ನಾನು ಆಶಿಸ್ತೇನೆ.